ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಟಾಟಾ ಕಂಪನಿ ಬೈಕ್ ಬಗ್ಗೆ ಅಧಿಕೃತವಾದ ಮಾಹಿತಿಯನ್ನು ನೀಡಿರುವಂಥದ್ದು ಸ್ನೇಹಿತರೆ. ಟಾಟಾ ಕಂಪನಿ ಹೇಳಿದ್ದೇನು ಅಂತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ ಬನ್ನಿ ಸ್ನೇಹಿತರೆ. ಹೊಚ್ಚ ಹೊಸ ಟಾಟಾ ಬೈಕ್ 55,999 ರೂಪಾಯಿಗೆ ಎಕ್ಸ್ ಶೋರೂಮ್ ದರದಲ್ಲಿ ಗ್ರಾಹಕರಿಗೆ ಖರೀದಿಗೆ ಲಭ್ಯವಾಗಲಿದೆ. 2026ರ ಆರಂಭದಲ್ಲಿ ಮಾರಾಟಕ್ಕೂ ಬರಲಿದೆ. 125 cc single cylinder petrol engine ಆಯ್ಕೆಯನ್ನು ಹೊಂದಿರಲಿದೆ. ಸರಿಸುಮಾರು 100 ಕಿಲೋಮೀಟರ್ ಮೈಲೇಜ್ ನೀಡಲಿದೆ ಹಾಗೂ ಡಿಜಿಟಲ್ ಬ್ಲೂಟೂತ್ ಸ್ಕ್ರೀನ್ನಂತಹ ವೈಶಿಷ್ಟ್ಯಗಳನ್ನು ಹೊಂದಿರಲಿದೆ ಎಂದು ಹೇಳಲಾಗಿತ್ತು ಸ್ನೇಹಿತರೆ. ಈ ಬಗ್ಗೆ ಎಕ್ಸ್ ಬಳಕೆದಾರ ಆಸಿಮ್ ಎನ್ ಎಂಬುವವರು ಟಾಟಾ ಮೋಟಾರ್ಸನ್ನು ಟ್ಯಾಗ್ ಮಾಡಿ ನೂತನ ಮೋಟಾರ್ ಸೈಕಲ್ಗೆ ಸಂಬಂಧಿಸಿದಂತೆ ಸ್ಪಷ್ಟೀಕರಣ ಕೇಳಿದ್ರು ಸ್ನೇಹಿತರೆ. ಇದು ನಿಜವೋ ಅಥವಾ ಸುಳ್ಳು? ನಾನು ಬೈಕ್ ಖರೀದಿಗೆ ಪ್ಲ್ಯಾನನ್ನು ಮಾಡಿದ್ದೇನೆ. ಈ ಒಂದು ಬೈಕನ್ನು ಖರೀದಿ ಮಾಡುವನಿದ್ದೇನೆ. ಈ ಸುದ್ದಿ ಸತ್ಯವಾಗಿದ್ದರೆ ಕಾಯಲು ಬಯಸುತ್ತೇನೆ. ದಯವಿಟ್ಟು ನಿಮ್ಮ ಟಾಟಾ ಕಂಪ್ನಿ ಬಗ್ಗೆ ಹಾಗೂ ಟಾಟಾ ಬೈಕ್ ಬಗ್ಗೆ ಸ್ಪಷ್ಟವಾದ ಮಾಹಿತಿಯನ್ನು ನೀಡಿ ಎಂದು ಎಕ್ಸ್ ಬಳಕೆದಾರ ಆಸಿಮ್ ಎಂಬುವರು ಟಾಟಾ ಕಂಪ್ನಿಗೆ ಟ್ಯಾಗನ್ನು ಮಾಡಿದರು ಸ್ನೇಹಿತರೆ. ಇದಕ್ಕೆ ಟಾಟಾ ಮೋಟಾರ್ಸ್ ಪ್ರತಿಕ್ರಿಯೆಯನ್ನು ನೀಡಿದ್ದು, ನಮ್ಮನ್ನು ಸಂಪರ್ಕಿಸಿದ್ದಕ್ಕಾಗಿ ಧನ್ಯವಾದಗಳು. ಟಾಟಾ ದ್ವಿಚಕ್ರ ವಾಹನ ವಿಭಾಗವನ್ನು ಯಾವುದೇ ರೀತಿಯಿಂದಲೂ ಪ್ರವೇಶಿಸುತ್ತಿಲ್ಲ. ನೀವು ನೋಡಿರುವ ಸುದ್ದಿ ಅಥವಾ ಮಾಹಿತಿ ತಪ್ಪಾಗಿರುವಂಥದ್ದು. ನಿಖರವಾದ ವಿವರಗಳಿಗೆ ಕಂಪನಿಯ ಅಧಿಕೃತ ವೆಬ್ಸೈಟ್ಗೆ ಭೇಟಿಯನ್ನು ನೀಡಿ ಎಂದು ಸಲಹೆಯನ್ನು ನೀಡಿರುವಂಥದ್ದು ಸ್ನೇಹಿತರೆ. ಇದು ಟಾಟಾ ಕಂಪನಿ ಆ ಒಂದು ಟ್ವೀಟ್ ಮಾಡಿರ್ತಕ್ಕಂತಹ ವ್ಯಕ್ತಿಗೆ ಟಾಟಾ ಕಂಪ್ನಿ ಈ ರೀತಿ ಹೇಳಿರುವಂಥದ್ದು ಸ್ನೇಹಿತರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.